ಎಲ್ರಿಗೂ ನಮಸ್ತೆ. ನಾನು J C H F Yathish K S, J C Mangaluru Samrat ಇದರ ಅಧ್ಯಕ್ಷನಾಗಿ ಆ, ಕಾರ್ಯನಿರ್ವಹಿಸ್ತಿದ್ದೇನೆ. ಸೊ ತಮಗೆಲ್ಲ ತಿಳಿದಿರುವಂತೆ ಜೆ ಸಿ I Mangaluru ಸಾಮ್ರಾಟ್ ಕಳೆದ ಎಂಟು ವರ್ಷಗಳಿಂದ ಆ, ತನ್ನ ಹಲವಾರು ತರಬೇತಿ ಕಾರ್ಯಕ್ರಮಗಳಿರ್ಬೋದು ಅಥವಾ ಆ, ಹಲವಾರು ಸೋಷಿಯಲ್ ಆಕ್ಟಿವಿಟೀಸ್ ಮೂಲಕ ಗುರುತಿಸಿಕೊಂಡಿದೆ. ಸೊ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಜೆಸಿಐನ ಅತಿ ದೊಡ್ಡ ಸಮ್ಮೇಳನ, ನಮ್ಮ ವಲಯದ ಅತಿ ದೊಡ್ಡ ಸಮ್ಮೇಳನ, ಆ, ವಲಯ ಸಮ್ಮೇಳನ ಕಹಳೆ ಟ್ವೆಂಟಿ ಟ್ವೆಂಟಿ ಫೈವ್ ಇದರ ಆ, ಆಯೋಜನೆಯನ್ನು ನಮ್ಮ ಜೆಸಿಐ ಮಂಗಳೂರು ಸಾಮ್ರಾಟ್ ಆಯೋಜಿಸ್ ಆ, ವಹಿಸಿಕೊಂಡಿದೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೇನೆ. ಸೊ ಅದರ ಈ ಪ್ರೆಸ್ ಮೀಟ್ ಕಾರ್ಯಕ್ರಮಕ್ಕೆ ಆ, ಆಗಮಿಸಿರುವಂತಹ ಆ, ಇದು ಈ ಝೋನ್ ಝೋನ್ ಪ್ರೆಸಿಡೆಂಟ್ ಆಗಿರುವಂತಹ ಜೆ ಸಿ ಅಭಿಲಾಷ್ ಸರ್ ಇದ್ದೀರಿ, ತಮ್ಮನ್ನು welcome ಮಾಡ್ತಾ ಇದ್ದೇನೆ. ಅದೇ ರೀತಿ ಆ, ಈ ಕಾರ್ಯಕ್ರಮಕ್ಕೆ ಝೆಡ್ ಬಿ ಪಿ ಆಗಿರುವಂತಹ ಝೋನ್ ನ ವೈಸ್ ಪ್ರೆಸಿಡೆಂಟ್ ಆಗಿರುವಂತಹ ಸುಹಾಸ್ ಮರಿಕೆ ಸರ್ ಇದ್ದೀರಿ, ತಮ್ಮನ್ನು welcome ಮಾಡ್ತಾ ಇದ್ದೇನೆ. ಅದೇ ರೀತಿ ಈ ಝೋನ್ ಕಾನ್ ನ ಡೈರೆಕ್ಟರ್ ಆಗಿರುವಂತಹ ಜೆ ಸಿ ರಾಘವೇಂದ್ರ ಹೊಳ್ಳ ಸರ್ ಇದ್ದೀರಿ, ತಮ್ಮನ್ನು welcome ಮಾಡ್ತಾ ಇದ್ದೇನೆ. ಅದೇ ರೀತಿ ಇದರ ಅಂಬಾಸಿಡರ್ ಆಗಿರುವಂತಹ ಜೆ ಸಿ ರವಿಚಂದ್ರ ಪಾಟಾಳಿ ಸರ್ ಇದ್ದೀರಿ, ತಮ್ಮನ್ನು welcome ಮಾಡ್ತೇನೆ. ಅದೇ ರೀತಿ ಈ ಪತ್ರಿಕಾ ಪ್ರಕಟಣೆಗೆ ಬಂದಿರುವಂತಹ ಎಲ್ಲ ಪತ್ರಿಕಾ ಮಿ- ಮಿತ್ರರನ್ನ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸೊ ಈ ವಲಯ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಕಹಳೆ ಇದರ ಝೋನ್ ಇದರ ಡೈರೆಕ್ಟರ್ ಆಗಿರುವಂತಹ ಜೆ ಸಿ ರಾಘವೇಂದ್ರ ಹೊಳ್ಳ ಸರ್ ಹತ್ರ ಒಂದು ಪ್ರಾಸ್ತಾವಿಕ ಇದರ ಬಗ್ಗೆ ಮಾತಾಡ್ಲಿಕ್ಕೆ ನಾನು ಕೇಳ್ತಾ ಇದ್ದೇನೆ.
ನೂರ ಹತ್ತು ವರ್ಷದಿಂದ ನೂರ ಇಪ್ಪತ್ತು ದೇಶದಲ್ಲಿರುವಂತಹ ಸಂಸ್ಥೆ ಜೆ ಸಿ I ಅಂತ ಹೇಳುವ ಜೂನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಅಂತ. ಏಯ್ಟೀನ್ ಟು ಫಾರ್ಟಿ ಏಜ್ ಗ್ರೂಪ್ನವರಲ್ಲಿ ನಾಯಕತ್ವ, ತರಬೇತಿ ಸ್ಕಿಲ್ ಮತ್ತು ಅವರನ್ನು ಉತ್ತಮ ನಾಗರಿಕರಾಗಿ ಬೆಳೆಸಬೇಕು ಅಂತ ಯಾವುದೇ ಜಾತಿ ಧರ್ಮದ ಭೇದ ಭಾವ ಇಲ್ಲದೆ ಲಕ್ಷಾಂತರ ಯುವ ಜನರು ಈ ಸಂಘಟನೆಯಲ್ಲಿ ಇದ್ದಾರೆ. ಆ ಇಡೀ ಜೆ ಸಿ I India ಅಂತ ಹೇಳಿದ್ರೆ ಅದನ್ನು ಸುಮಾರು ಒಂದು ಇಪ್ಪತ್ತ ಏಳು ಝೋನ್ ಅಂತ ಡಿವೈಡ್ ಮಾಡ್ತೇವೆ. ನಮ್ಮ ಝೋನ್ ಝೋನ್ ಫಿಫ್ಟೀನ್ ಅಂತ ನಾವು ಕರಿತೇವೆ. ಆ ಝೋನ್ ಅಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಮೂರು ಜಿಲ್ಲೆಯನ್ನು ಒಳಗೊಂಡಂತಹ ಈ ಒಂದು ಜಿಯೋಗ್ರಫಿಕಲ್ ಏರಿಯಾಗೆ ನಾವು ಝೋನ್ ಫಿಫ್ಟೀನ್ ಅಂತ ಹೇಳ್ತೇವೆ. ಇದರಲ್ಲಿ ಸುಮಾರು ಐವತ್ತೈದು ಲೋಕಲ್ ಆರ್ಗನೈಸೇಷನ್ ಅಂತ ಲೋಕಲ್ ಘಟಕಗಳು ಅಂತ ನಾವು ಕರೀತಾ ಇದ್ದೇವೆ. ಸೊ ಅಂತ ಎಲ್ಲ ಘಟಕದವರು ಒಟ್ಟಿಗೆ ಸೇರಿ ವರ್ಷದ ಅಂತ್ಯಕ್ಕೆ ಅವರು ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಿದ್ರು, ಅದಕ್ಕೆ ರೆಕಗ್ನಿಷನ್ಸ್ ಇರ್ಬೋದು ಮತ್ತು ಎಲ್ಲರನ್ನು ಒಟ್ಟಿಗೆ ಸೇರುವಂತ ಸೇರಿಸುವಂತಹ ಕಾರ್ಯಕ್ರಮವೇ ಝೋನ್ ಕಾನ್ ಅಂತ ಹೇಳುವಂಥದ್ದು. ಈ ವರ್ಷದ ಆತಿಥ್ಯವನ್ನು ಜೆ ಸಿ ಮಂಗಳೂರು ಸಾಮ್ರಾಟ್ ಇದರ ಮೂಲಕ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಎರಡು ದಿವಸದಲ್ಲಿ ಸುಮಾರು ಒಂದು ಒಂದು ಸಾವಿರಕ್ಕೂ ಹೆಚ್ಚು ಜೆ ಸಿ ಸದಸ್ಯರು ಒಟ್ಟಿಗೆ ಸೇರುವಂತದ್ದು. ಜೆ ಸಿಯಲ್ಲಿ ತುಂಬಾ ಹಿಂದಿನಿಂದ ಮೂವತ್ತು ನಲವತ್ತು ವರ್ಷಕ್ಕೆ ಇರುವಂತಹ ಜೆ ಸಿಗಳು ಕೂಡ ಈ ಸಂದರ್ಭದಲ್ಲಿ ಒಟ್ಟು ಸೇರುತ್ತೆ. ಏನೊಂದು ಆ ಪರಂಪರೆ ಇದೆ, ವಿಚಾರ ವಿನಿಮಯ ಇದೆ, ಅವರಿಗೆ ನೆಟ್ವರ್ಕಿಂಗ್ ಏನಿದೆ ಅದೆಲ್ಲವನ್ನು ಒಟ್ಟಿಗೆ ಸೇರಿ ಮಾಡುವಂತಹ ಕಾರ್ಯಕ್ರಮ ಈ ಸಲ ಮಂಗಳೂರಿನಲ್ಲಿ ನಾವು ಮಾಡ್ತಾ ಇದ್ದೇವೆ. ಇಲ್ಲೇ ಪಕ್ಕದ ಈ ನಮ್ಮ ಪತ್ರಿಕಾ ಭವನದಿಂದ ಸುಮಾರೊಂದು ಐನೂರು ಮೀಟರ್ ಆಚೆ ಇರುವಂತಹ ಸ್ವಸ್ತಿಕ ವಾಟರ್ ಫ್ರಂಟ್ ಹೇಳುವಲ್ಲಿ ನಾಡಿದ್ದು ಹದಿನೆಂಟು ಮತ್ತು ಹತ್ತೊಂಬತ್ತಕ್ಕೆ, ಹದಿನೆಂಟು ಮಧ್ಯಾಹ್ನದಿಂದ ಹತ್ತೊಂಬತ್ತು ಸಂಜೆ ತನಕ ಈ ಒಂದು ಕಾನ್ಫರೆನ್ಸ್ ಇಲ್ಲಿ ನಡೀಲಿಕ್ಕಿದೆ. ಈ ಎಲ್ಲ ಆ, ಕಾರ್ಯಕ್ರಮಕ್ಕೆ ಇದರಲ್ಲಿ ಬೇರೆ ಬೇರೆ ರೀತಿಯಾದಂತಹ ಆ, ತರಬೇತಿಗಳಿರ್ಬೋದು, ಸಭಾ ಕಾರ್ಯಕ್ರಮಗಳಿರ್ಬೋದು, ಅವಾರ್ಡ್ ನೈಟ್ ಇರ್ಬೋದು. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಮಂಜಮ್ಮ ಆ, ಜೋಗತಿ ಅವರು ಬರ್ತಾ ಇದ್ದಾರೆ. ಅವರು ಕೀನೋಟ್ ಸ್ಪೀಕರ್ ಆಗಿ ಅವರು ಆ, ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಜೀವಮಾನದ ಉತ್ತಮ ಒಂದು ಸಾಧನೆಗೋಸ್ಕರ ನಮ್ಮ ಆ, ಮಾಜಿ ಆ, ಸಚಿವರಾದಂತಹ ಕೃಷ್ಣ ಜೆ ಪಾಳೆಮಾರ್ ಅವರನ್ನು ನಾವು ಸನ್ಮಾನ ಮಾಡಲಿಕ್ಕಿದೆ. ಯಾಕೆಂದ್ರೆ ಯುವಕರಿಗೆ ಒಂದು ಸ್ಫೂರ್ತಿ. ಕೇವಲ ಒಬ್ಬ ಆ, ಬಸ್ಸಿನ ಕಂಡಕ್ಟರ್ ಆದವರು ಅವರ ಸ್ವ ಪ್ರಯತ್ನದಿಂದ ಬೆಳೆದು ಒಂದಷ್ಟು ವಿದ್ಯಾಸಂಸ್ಥೆ ಇರ್ಬೋದು ಅಥವಾ ವ್ಯವಹಾರ ಇರ್ಬೋದು, ರಾಜಕೀಯದಿರ್ಬೋದು, ಎಲ್ಲರೊಟ್ಟಿಗೆ ಬೆರೆಸಿಕೊಂಡು ಹೋಗುವಂತಹ ವ್ಯಕ್ತಿತ್ವ ಮಾದರಿ ಆಗಬೇಕು ಹೇಳೋ ದೃಷ್ಟಿಯಿಂದ ಅವರನ್ನು ಸನ್ಮಾನಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಪೂರ್ವ ಆ, ರಾಷ್ಟ್ರೀಯ ಉಪಾಧ್ಯಕ್ಷರಾದಂತಹ ಪುರಂದರಯ್ಯ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಝಡ್ ಪಿ ಆದಂತಹ ಅಭಿಲಾಷ್ ಇವರು ನಡೆಸಲಿಕ್ಕಿದ್ದಾರೆ. ಅದರೊಂದಿಗೆ ಅಶೋಕ್ ಆರ್ ಭಟ್ ಅಂತ ನ್ಯಾಷನಲ್ ವೈಸ್ ಪ್ರೆಸಿಡೆಂಟ್ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಗೆಸ್ಟ್ ಆಫ್ ಆನರ್ ಆಗಿ ಆ, ವೈ ಸುಕುಮಾರ್ ಮೂಡುಬಿದ್ರೆ ಪಡುಬಿದ್ರಿ ಅವರು, ಅದೇ ರೀತಿಯಾಗಿ ಅಲನ್ ರೋಹನ್ ವಾಜ್ ಅವರು ಇರ್ತಾರೆ. ಅದೇ ರೀತಿಯಾಗಿ ನಮ್ಮ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಆದಂತಹ ಗಿರೀಶ್ ಅವರು ಮತ್ತು ಜೆ ಎಸ್ ಅಂತ ಸೀನಿಯರ್ಸ್ ಆಫ್ಟರ್ ಫಾರ್ಟಿ ಜೆ ಸಿ ಇರುವಂತಹ ಅವರಿಗೆ ಜೆ ಎಸ್ ಅಂತ ಸಂಘಟನೆ ಇದೆ, ಅದರ ಪಿ ಡಿ ಎಂ ಆಶಾ ಅಲನ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ.